Welcome to other channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಕ್ಯಾರೆಟಿದೊಂದು ಸ್ವಲ್ಪ ಡಿಫ್ರೆಂಟ್ ಪಲ್ಯ ಮಾಡಿ ತೋರಿಸ್ತಾ ಇದ್ದೆ. ನಮಗೆ ಕ್ಯಾರೆಟ್ ಅಂತೂ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದಲ್ಲ, ಮೋಷನಿಗಾಗಲಿ, ಫ ರಿಚ್ ಫೈಬರ್, ಸ್ಕಿನ್ನಿಗೂ ಒಳ್ಳೇದು ಫ್ರೆಂಡ್ಸ್, ಕಣ್ಣಿಗೂ ಒಳ್ಳೇದು, ಎಲ್ಲದಕ್ಕೂ ಒಳ್ಳೇದು ಕ್ಯಾರೆಟ್. ಇದನ್ನು ಹೀಗೆ ಸುಮ್ಮನೆ ಹೀಗೆ ಮಾಡಿದ್ರೆ ಸಾಕು, ಸಿಪ್ಪೆ ತೆಗೀಕಂತಿಲ್ಲ ಫ್ರೆಂಡ್ಸ್, ಹತ್ತ ಸಿಪ್ಪೆ ತೆಗೀಕಂತೇ ಇಲ್ಲ, ಒಳ್ಳೇದಲ್ಲ ಸಿಪ್ಪೆ ಎಲ್ಲ ಸಹ. ಹೀಗೆ ಮಾಡ್ಕೊಂಡು ಚೊಟ್ಟು ತಗೊಂಡು ಹೋಳು ಮಾಡ್ಕೊಂಡು ಬರ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂಚೂರು ಒಂದೆರಡು ಚಮಚ ವರ್ಜಿನ್ ಕೊಕೊನಟ್ ಆಯಿಲ್ ಹಾಕ್ಯಂತ ಇದ್ದೆ. ಸಾಸಿವೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಬೆಳ್ಳುಳ್ಳಿ ಹಾಕೊಂಬ, ಬೇವಿನೆಲೆ ಹಾಕೊಂಬ. ಫ್ರೆಂಡ್ಸ್, ಬೆಳ್ಳುಳ್ಳಿ ರೋಸ್ಟ್ ಆಯ್ ರೋಸ್ಟ್ ಆಯ್ತಲ್ಲ, ಈಗ ಕ್ಯಾರೆಟ್ ಹಾಕೊಂಬ, ಚೂರು ನೀರು ಹಾಕೊಂಬ. ನೋಡಿ ಫ್ರೆಂಡ್ಸ್, ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು, ಚೂರು ಅರಿಶಿನ, ಒಂದ್ಸಲ ಸರಿ ಮಚ್ಚಿ ಮುಚ್ಚಿಟ್ಬಿಡುವ ಫ್ರೆಂಡ್ಸ್. ಫ್ರೆಂಡ್ಸ್, ಎಂತಾಯ್ತು ಕಾಂಬ ಈಗ ನೋಡಿ, ನೀರೆಲ್ಲ ಖಾಲಿ ಆಯಿತು. ಸ್ವಲ್ಪ ಹೀಗೆ ಡ್ರೈ ಮಾಡ್ಕೊಂಡು ಬಿಡು, ಡ್ರೈ ಪಲ್ಯ ಇದು. ನೋಡಿ ಫ್ರೆಂಡ್ಸ್, ಖಾರಕ್ಕೆ ತಕ್ಕ ಅವ್ರವ್ರಿಗೆ ಖಾರ ಎಷ್ಟು ಬೇಕಷ್ಟು ಮೆಣಸು ನೋಡಿ ಹಾಕೊಂಡ್ರೆ ಸರಿ. ಚಪಾತಿಗೆಲ್ಲ ಸಲ ಲಾಯ್ಕಾಗುತ್ತೆ ಫ್ರೆಂಡ್ಸ್. ಇದು ಬರೀ ಸುಮ್ಮನೆ ಒಗ್ಗರ್ಸಿ ಸ್ವಲ್ಪ ಬೋರ್ ಆಗುತ್ತಲ್ಲ, ಇದು ಸ್ವಲ್ಪ ಬೆಳ್ಳುಳ್ಳಿ ಸ್ಮೆಲ್ ಬಂದು ಹೈ ಕ್ಲಾಸ್ ಆಗುತ್ತೆ ಈ ಪಲ್ಯ. ನೋಡಿ ಫ್ರೆಂಡ್ಸ್, ಅದೇ ಆಯಿತು. ಇದನ್ನೀಗ ಬೌಲಿಗೆ ಟ್ರಾನ್ಸ್ಫರ್ ಮಾಡುವ. ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ಕ್ಯಾರೆಟ್ ಡ್ರೈ ಪಲ್ಯ ರೆಡಿಯಾಗಿದೆ. ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್, ಮಕ್ಕಳ ಸಹ ಇಷ್ಟ ಆಗುತ್ತೆ. ಯಾವಾಗಲೂ ಒಂದೇ ನಮೂನೆ ಪಲ್ಯ ಮಾಡೋಕ್ಕಿಂತ ಈ ಥರ ಪಲ್ಯ ಮಾಡಿ ಮಕ್ಕಳಿಗೆ ಸಹ ಇಷ್ಟ ಆಗುತ್ತೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೀಲೇಬೇಡಿ. Thank you.